ಕಾರವಾರ ನಗರದ ಬೈತಖೋಲ್ ಬಂದರು ಪ್ರದೇಶದಲ್ಲಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಅತಿ ವಿರಳವಾಗಿದ್ದ ಚಿಪ್ಪೆಕಲ್ಲುಗಳು ಇದೀಗ ಮತ್ತೆ ಸಿಗಲಾರಂಭಿಸಿದ್ದು, ಮೀನುಗಾರ ಮಹಿಳೆಯರು ಅವುಗಳ ಸಂಗ್ರಹ ಕಾರ್ಯದಲ್ಲಿ ತೊಡಗಿದ್ದಾರೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ. ಕಾರವಾರ ವಾಣಿಜ್ಯ ಬಂದರು ಪ್ರದೇಶ ಹಾಗೂ ಕಾಳಿ ನದಿಯ ಅಳಿವಿನ ಪ್ರದೇಶದಲ್ಲಿ ಹೇರಳವಾಗಿ ಸಿಗುತ್ತಿದ್ದ ಚಿಪ್ಪೆಕಲ್ಲುಗಳು ಕಳೆದ 4-5 ವರ್ಷಗಳಿಂದ ವಿರಳವಾಗಿತ್ತು. ಕಾಳಿ ನದಿಯ ಅಳವಿಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸಿಕ್ಕರೂ ಮಾರುಕಟ್ಟೆಯ ಬೇಡಿಕೆಗೆ ತಕ್ಕಂತೆ ಪೂರೈಕೆಯಾಗುತ್ತಿರಲಿಲ್ಲ. ಅಲ್ಲದೆ ಉಪ್ಪು ನೀರಿನಲ್ಲಿ ಸಿಗುವ ಈ ಚಿಪ್ಪೆಕಲ್ಲುಗಳು ಮಾರುಕಟ್ಟೆಯಲ್ಲಿ ಕಾಣಲು ಸಿಗುತ್ತಿರಲಿಲ್ಲ. ಆದರೆ ಇದೀಗ ಚಿಪ್ಪೆಕಲ್ಲಿನ ಸಂತತಿಯು ಮತ್ತೆ ಕಾಣಲು ಆರಂಭಿಸಿದೆ. ಇಲ್ಲಿನ ಬೈತಖೋಲ್ ಬಂದರು ಪ್ರದೇಶದಲ್ಲಿ 20ಕ್ಕೂ ಹೆಚ್ಚು ಮೀನುಗಾರ ಮಹಿಳೆಯರು, ಮಕ್ಕಳು ಈ ಚಿಪ್ಪೆಕಲ್ಲು ಸಂಗ್ರಹ ಮಾಡಿ ಮಾರಾಟ ಮಾಡುತ್ತಿದ್ದಾರೆ. ಕರಾವಳಿ ಖಾದ್ಯಗಳಲ್ಲಿ ಪ್ರಮುಖವಾಗಿ ಸಿಗುವ ಈ ಚಿಪ್ಪೆಕಲ್ಲುಗಳಿಗೆ ಸ್ಥಳೀಯ ಮಾರುಕಟ್ಟೆ ಹಾಗೂ ಗೋವಾ ರಾಜ್ಯಗಳಲ್ಲಿ ಹೆಚ್ಚಿನ ಬೇಡಿಕೆ ಇತ್ತು. ಆದರೆ ಇತ್ತೀಚೆಗೆ ತೀರಾ ಕಡಿಮೆಯಾಗಿದ್ದ ಇವುಗಳಿಗೆ ಸ್ಥಳೀಯ ಮಾರುಕಟ್ಟೆಯಲ್ಲಿಯೇ ಹೆಚ್ಚಿನ ದರ ಕೂಡ ಇತ್ತು ಎಂದು ಮೀನುಗಾರರು ತಿಳಿಸಿದ್ದಾರೆ. ಸ್ಥಳೀಯ ಮಾರುಕಟ್ಟೆಯಲ್ಲಿ 4ರಿಂದ 5 ರೂಪಾಯಿಗೆ ಒಂದು ಚಿಪ್ಪೆಕಲ್ಲು ಮಾರಾಟವಾಗುತ್ತಿತ್ತು. ಅಂದರೆ 100 ರೂಪಾಯಿಗಳಿಗೆ ಕೇವಲ 40 ಚಿಪ್ಪೆಕಲ್ಲುಗಳು ಸಿಗುತ್ತಿದ್ದವು. ಮನೆ ಮನೆಗೆ ತೆರಳಿ ಮೀನು ಮಾರಾಟ ಮಾಡುವ ಮಹಿಳೆಯರ ಬಳಿಯೂ ಈ ಚಿಪ್ಪೆಕಲ್ಲು ಅತಿ ಅಪರೂಪವಾಗಿದ್ದವು. ಇದೀಗ ಇವುಗಳ ಮಾರಾಟ ಸಾಮಾನ್ಯದಂತಾಗಿದ್ದು 100 ರೂಪಾಯಿಗೆ 80ರಂತೆ ಸಿಗುತ್ತಿದೆ. ಸಿಹಿ ನೀರಿನ ಮತ್ತು ಅಳವೆ ಪ್ರದೇಶದ ಚಿಪ್ಪೆಕಲ್ಲುಗಳಿಗಿಂತ ಉಪ್ಪು ನೀರಿನ ಚಿಪ್ಪೆಕಲ್ಲುಗಳು ಹೆಚ್ಚಿನ ರುಚಿ ಇರುವ ಕಾರಣ ಸಣ್ಣ ಚಿಪ್ಪೆಕಲ್ಲುಗಳು ಕೂಡ ಮಾರಾಟವಾಗುತ್ತಿದ್ದವು. ಹೀಗಾಗಿ ಕ್ರಮೇಣ ಅವುಗಳ ಸಂತತಿ ಕಡಿಮೆಯಾಗಿತ್ತು. ಅಲ್ಲದೆ ನೀರನ್ನ ನೈಸರ್ಗಿಕವಾಗಿ ಶುದ್ಧೀಕರಿಸಿ ಮಣ್ಣಿನಲ್ಲಿದ್ದ ಪೋಷಕಾಂಶಗಳಿಂದ ಬೆಳೆಯುವ ಇವುಗಳಿಗೆ ಆಹಾರದ ಕೊರತೆಯಿಂದಲೂ ನಶಿಸಬಹುದು ಎಂದು ತಜ್ಞರು ಅಭಿಪ್ರಾಯಿಸಿದ್ದಾರೆ. Canara Plus News, Karwar.